Hello friends, welcome back to my channel. ಇದು ಸಂಡೇ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಟೊಮೊಟೊ ಚಟ್ನಿ ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ದೋಸೆ ಮಾಡ್ತಿದ್ದೀನಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಮೀನು ಸಾರು ಮಾಡ್ತೀನಿ. ಇವತ್ತು ಮೀನು ಸಾರು ಅಂತೂ ಹಳ್ಳಿ ಸ್ಟೈಲಲ್ಲಿ ಮಾಡ್ತಿದ್ದೀನಿ. ಈಗ ಮೊದಲಿಗೆ ಟೊಮೊಟೊ ಚಟ್ನಿ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ ಆಯಿಲ್ ಹಾಕ್ಬಿಟ್ಟು ಟೊಮೊಟೊ, ಈರುಳ್ಳಿ ಹಾಗೆ ಅದರ ಜೊತೆಗೇನೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದನ್ನೆಲ್ಲ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಮೊದಲಿಗೆ ಹಸಿ ಕೊಬ್ಬರಿನ ಒಂದು ಇಂಚಷ್ಟು ಹಾಕ್ಕೊಳ್ಳೋಣ. ಹಸಿ ಕೊಬ್ಬರಿ ಹಾಕೋ ಒಂದು ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ನಾವು ಫ್ರೈ ಮಾಡಿದ ಟೊಮೊಟೊ, ಈರುಳ್ಳಿ ಎಲ್ಲ ಐತಲ್ಲ, ಇದನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನಿಜ ಈ ಟೊಮೊಟೊ ಚಟ್ನಿ ಅಂತೂ ದೋಸೆಗೆ ಸೂಪರ್ ಆಗಿರುತ್ತೆ. ನಾವು ರೆಗ್ಯುಲರಾಗಿ ಕಡಲೆಬೀಜ ಚಟ್ನಿ ಆಗಿರ್ಬೋದು, ಪಲ್ಯ ಮಾಡ್ತಿರ್ಬೋದು, ಅದಕ್ಕೆ ಅದನ್ನು ಬಿಟ್ಟು ಈ ಥರ ಒಂದು ಸಲ ಟೊಮೊಟೊ ಚಟ್ನಿ ಮಾಡಿ ನೋಡಿ, ಸೂಪರಾಗಿರುತ್ತೆ. ಬಿಸಿ ಬಿಸಿ ರೈಸ್ಗಂತೂ ಸೂಪರಾಗಿರುತ್ತೆ. ಹಾಗೆ ಇದರ ಜೊತೆಗೇ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಇನ್ನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಕಂಪ್ಲೀಟಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಬಿಡೋಣ. ಟೊಮೊಟೊ ಚಟ್ನಿ ಅಂತೂ ಸೂಪರಾಗಿರುತ್ತೆ. ಇದಕ್ಕೆ ಒಗ್ಗರಣೆಯೂ ಕೊಟ್ಕೊಳ್ಳೋಣ. ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಚಿಕ್ಕದೊಂದು ಬಾಣಲೆಗೆ ಆಯಿಲು, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಸೇರಿಸ್ಕೊಂಡು ಒಗ್ಗರಣೆಯೂ ಮಾಡ್ಕೊಳ್ಳೋಣ. ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಈಗ ಚಟ್ನಿನೂ ಸಹ ರೆಡಿ ಆಯಿತು. ಈಗ ದೋಸೆ ಮಾಡ್ಕೊಳ್ಳಿಕ್ಕೆ ನಾನು ಹಿಂದಿನ ದಿನ ದೋಸೆ ಬೇಡ ರೆಡಿ ಮಾಡಿಕೊಂಡೆ. ಅಕ್ಕಿ ದೋಸೆ ಮಾಡ್ತಿದ್ದೀನಿ ಇವತ್ತು. ಈಗ ಹೆಂಚೆಲ್ಲ ಕಾದಿದೆ. ಈಗ ನಾರ್ಮಲ್ ನಾವು ದೋಸೆ ಹೆಂಗೆ ಮಾಡ್ಕೊತೀವಿ ಅದೇ ಥರ ದೋಸೆ ಮಾಡ್ಕೊಬಿಡೋಣ. ಇದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳೋಣ. ಈ ಚಟ್ನಿ ಅಂತೂ ತುಂಬಾ ಸ್ಪೈಸಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಈ ಚಟ್ನಿ, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸ್ಗೆ ತುಪ್ಪ ಹಾಕೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನದ ಊಟಕ್ಕೆ ಇವತ್ತು ಹಳ್ಳಿ ಸ್ಟೈಲಲ್ಲಿ ಮೀನು ಸಾರು ಮಾಡ್ತಿದ್ದೀನಿ. ಇವತ್ತು ನಾನು ತೊಗೊಂಡಿರೋ ಫಿಶು ಒಂದು ಕೆ ಜಿ ಅಷ್ಟಿದೆ. ಈಗ ಒಂದು ಕೆ ಜಿ ಅಷ್ಟು ಸಾಂಬಾರಿಗೆ ಮಾಡ್ತಿರೋದು. ಈಗ ಈ ಫಿಶ್ನ ನಾವು ಹೊರಗಡೆಯಿಂದ ತಂದ ಮೇಲೆ ರಾಗಿ ಹಿಟ್ಟು ಮತ್ತು ಕಲ್ಲುಪ್ಪನ್ನ ಹಾಕ್ಕೊಂಡು ಒಂದೆರಡು ಸಲ ನೀರಲ್ಲಿ ವಾಶ್ ಮಾಡ್ಕೋಬೇಕು. ಈ ಥರ ವಾಶ್ ಮಾಡೋದ್ರಿಂದ ಯಾವುದೇ ರೀತಿ ಸ್ಮೆಲ್ ಬರೋಲ್ಲ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಹಾಗೆ ಈಗ ಮೊದಲಿಗೆ ಸಾರು ಮಾಡ್ಕೊಳ್ಳಿಕ್ಕೆ ಮಸಾಲೆ ರುಬ್ಕೊಬಿಡೋಣ. ನಾವು ಮೆಂತ್ಯನ ಒಂದು ಸ್ಪೂನ್ ಅಷ್ಟು ಹುರಿದಿಟ್ಕೊಂಡು ಹಾಕ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಎರಡು ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಒಂದು ಟೊಮೊಟೊ, ಒಂದು ನಾಲ್ಕೈದು ಎಸಲು ಬೆಳ್ಳುಳ್ಳಿನ ಹಾಕೊಂಡು, ಹಾಗೆ ನಾವು ಸಾರು ಮಾಡೋಕ್ಕೂ ಮೊದಲು ಒಂದು ಹತ್ತು ನಿಮಿಷ ಮೊದಲೇ ಒಂದು ನೂರು ಗ್ರಾಮಷ್ಟು ಹುಣಸೆ ಹಣ್ಣನ್ನು ನೆನೆಸಿಕ್ಕೋಬೇಕು. ಹುಣಸೆ ಹಣ್ಣು ಫುಲ್ ನೆನೆದ್ರೇ ಅದು ಚೆನ್ನಾಗಿ ಕಿವುಚಕ್ಕೂ ಈಸಿ ಆಗಿಬಿಡುತ್ತೆ. ಈಗ ನಾನಿಲ್ಲಿ ನೂರು ಗ್ರಾಮಷ್ಟು ಹುಣಸೆ ಹಣ್ಣು ನೆನೆಸಿಕ್ಕೊಂಡಿದ್ದೀನಿ. ಈಗ ಇದೇ ಮಿಕ್ಸಿ ಜಾರ್ಗೆ ಇನ್ನು ಸಾಂಬಾರು ಪೌಡರ್ ಒಂದು ನಾಲ್ಕು ಸ್ಪೂನು, ಹಾಗೆ ಇದರ ಜೊತೆಗೇ ನಿಮ್ಮ ಮನೆಗೆ ಏನಾದ್ರು ಮಸಾಲ ಪೌಡರ್ ಇದ್ದರೆ ಅದನ್ನು ಒಂದು ಎರಡು ಸ್ಪೂನ್ ಸೇರಿಸ್ಕೊಳ್ಳಿ. ಮಸಾಲ ಪೌಡರ್ ಇಲ್ಲ ಅಂತಂದರೆ ಒಂದು ಸ್ಪೂನ್ ಅಷ್ಟು ಧನಿಯಾ ಪುಡಿ ಸೇರಿಸ್ಕೊಂಡು ಆಮೇಲೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿನ ಹಾಕ್ಕೊಳ್ಳಿ. ಇದನ್ನೆಲ್ಲ ಮಸಾಲೆ ರುಬ್ಕೊಬಿಡೋಣ. ಈಗ ಮಸಾಲೆ ಸಹ ರುಬ್ಬಿಟ್ಕೊಂಡಿದ್ದೀವಿ, ಇದನ್ನು ಸಹ ಸೈಡ್ ಇಟ್ಕೊಳ್ಳೋಣ. ಹಾಗೆ ಇನ್ನೊಂದು ಕಡೆ ಹುಣಸೆ ಹಣ್ಣು ಸಹ ಕಿವುಚ್ಕೊಂಡು ಸೈಡ್ ಇಟ್ಕೊಂಡಿರಬೇಕು. ಮಸಾಲೆ ಮತ್ತು ಹುಣಸೆ ಹಣ್ಣು ನೀರನ್ನ ಎರಡನ್ನೂ ಸೇರಿಸ್ಕೊಂಡು ಸೈಡ್ ಇಟ್ಕೊಳ್ಳೋಣ. ಈಗ ಸಾಂಬಾರು ಮಾಡ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಳ್ಳೋಣ. ಆದಷ್ಟು ಮೀನು ಸಾರಿಗೆ ಅಗಲದ ಪಾತ್ರೆನೇ ಬಳಸಿ. ಈ ಪಾತ್ರೆಗೆ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಂಡು ಇದಕ್ಕೆ ಕರಿಬೇವು ಹಾಕ್ಕೊಳ್ಳೋಣ. ಹಾಗೆ ಕರಿಬೇವು ಹಾಕ್ಕೊಂಡ್ಮೇಲೆ ಇದರ ಜೊತೆಗೇ ಈರುಳ್ಳಿ, ಒಂದು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಮ್ಮ ಮನೇಲಂತೂ ಸ್ವಲ್ಪ ಮೀನು ಸಾರು ಕಮ್ಮಿನೇ ಮಾಡೋದು. ನಾನು ನಮ್ಮ ಮನೆಯವರು ಮೀನು ಸಾರು ತಿನ್ನಲ್ಲ. ಈ ಥರ ಊರಿಂದ ಅಮ್ಮ ಅವ್ರು ಬಂದಾಗ ಅಮ್ಮ ಹೇಳ್ಕೊಡ್ತಿರ್ತಾರೆ ಈ ಥರ ಮಾಡಬೇಕು ಅಂತ.
ಇದು ನಮ್ಮ ಹಳ್ಳಿ ಕಡೆ ಎಲ್ಲ ಮಾಡುವಂಥ ಪ್ರೊಸೆಸ್ಸು ತುಂಬಾ ಚೆನ್ನಾಗಿರುತ್ತೆ. ಅಮ್ಮ ಮಾಡೋ ಮೀನು ಸಾರಂತೂ ತುಂಬ ಚೆನ್ನಾಗಿರುತ್ತೆ. ಮೂರು ದಿನ ಇಟ್ಟರು ಏನಾಗಲ್ಲ, ಅದೇ ರೀತಿ ತುಂಬ ಟೇಸ್ಟಿಯಾಗೂ ಇರುತ್ತೆ. ಮೀನು ಸಾರು ತಂಗಳು ಬೀಳೋಷ್ಟು ತುಂಬ ಟೇಸ್ಟ್ ಬರ್ತಿರುತ್ತೆ ಅಂತ ಹೇಳ್ತಾರೆ. ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾವು ರುಬ್ಬಿಟ್ಟಂಥ ಮಸಾಲೆ ಐತಲ್ಲ, ಅದನ್ನು ಮತ್ತು ಹುಣಸೆ ಹಣ್ಣು ಎಲ್ಲ ಕಿವುಚ್ಕೊಂಡು ಅದೇ ನೀರನ್ನ ಸೇರಿಸ್ಕೋಬೇಕು. ಈಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಹಾಕ್ಕೋಬೇಕು. ಹಾಗೆ ಇದರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬರಬೇಕು. ಈ ಫಿಶ್ ಸಾಂಬಾರ್ಗಂತೂ ರೈಸ್ ಕಾಂಬಿನೇಷನ್ನೇ ಚೆನ್ನಾಗಿರೋದು, ಮುದ್ದೆಗೇನು ಅಷ್ಟೊಂದು ಚೆನ್ನಾಗಿರಲ್ಲ, ರೈಸ್ಗೆ ಸಖತ್ತಾಗಿರುತ್ತೆ. ನಿಮಗೆ ಬೇಕಾದಷ್ಟು ನೀರನ್ನ ಸೇರಿಸ್ಕೊಂಬಿಡಿ, ಮತ್ತೆ ಮತ್ತೆ ಆ್ಯಡ್ ಮಾಡೋಕ್ಕಾಗಲ್ಲ. ಇವಾಗ ಕುದಿ ಬರೋ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟೊಂದು ನೀರನ್ನ ಹಾಕ್ಕೊಂಬಿಟ್ಟು ಈಗ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದ್ಯಾ ಅಂತ ಒಂದು ಸಲ ಚೆಕ್ ಮಾಡಿ. ನಿಮಗೇನಾದ್ರು ಉಪ್ಪು ಖಾರ ಕಮ್ಮಿ ಇತ್ತು ಅಂತಂದರೆ ಇನ್ನೊಂದು ಸಲ ಆ್ಯಡ್ ಮಾಡ್ಕೋಬೋದು. ನನಗೆ ಉಪ್ಪು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು, ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊತಿದ್ದೀನಿ. ಬಟ್ ಫಿಶ್ಶು ಸಾಂಬಾರು ಯಾವತ್ತಿದ್ರೂ ಹುಳಿನೇ ಇರಬೇಕು, ಸ್ವಲ್ಪ ಹುಳಿ ಜಾಸ್ತಿ ಹಾಕ್ಕೋಬೇಕು. ಅಂದರೆ ನಾವೀಗ ಒಂದು ಕೆ ಜಿಗೆ ನೂರು ಗ್ರಾಮಷ್ಟು ಹುಣಸೆಹಣ್ಣು ಕರೆಕ್ಟಾಗಿರುತ್ತೆ. ಅದನ್ನೆಲ್ಲ ಒಂದು ಎರಡು ಸಲ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಿವುಚ್ಕೊಂಡು ಹಾಕಿದ್ರೆ ಹುಳಿ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಹುಳಿನೇ ಇರಬೇಕು ಫಿಶ್ ಸಾರು. ಈಗ ಇದೆಲ್ಲ ಸಾರು ಚೆನ್ನಾಗಿ ಕುದಿ ಬರಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ನನಗೆ ಇನ್ನೂ ಸ್ವಲ್ಪ ಸಾರು ನೋಡಿದ್ರೆ ಇನ್ನೂ ಗಟ್ಟಿಯಾಗಿತ್ತು, ಇನ್ನೂ ಸ್ವಲ್ಪ ನೀರಾಗಿ ಬೇಕು ಅಂತ ಅನ್ನಿಸ್ತು. ನಾನು ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡೆ. ನೀವು ಆ ಥರ ಕುದಿ ಬರೋ ಟೈಮಲ್ಲಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಸಾರು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆಯಾ ಅಂತ. ಸೊ ನಾನು ಇನ್ನೊಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊತೀನಿ. ಹತ್ತು ನಿಮಿಷ ಕುದಿಸ್ಕೊಂಡಾದಮೇಲೆ ಇದಕ್ಕೆ ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನಾವು ಫಿಶ್ನ ಹಾಕ್ಕೋಬೇಕು. ಫಿಶ್ನ ನಿಧಾನಕ್ಕೆ ಒಂದೊಂದೇ ಹಾಕ್ಕೊತಾ ಬರಬೇಕು. ಇಲ್ಲಿ ನಾನು ಹಾಕ್ತಿಲ್ಲ ಫಿಶ್ನ, ಅಮ್ಮನೇ ಹಾಕ್ತಿದ್ರು. ಯಾಕಂದರೆ ನನಗೆ ಸ್ವಲ್ಪ ಭಯ ಸಿಡಿಯುತ್ತೇನೋ ಅನ್ನೋದು, ಅದಕ್ಕೆ ಅಮ್ಮನೇ ಫಿಶ್ ಎಲ್ಲ ಹಾಕ್ತಿದ್ರು. ಫಿಶ್ ಆದಮೇಲೆ ಯಾವುದೇ ರೀತಿ ಕಳಸೋಕ್ಕೆ ಹೋಗಬಾರ್ದು, ಹಂಗೆ ಬಿಟ್ಬಿಡಬೇಕು. ಅದು ಚೆನ್ನಾಗಿ ಕುದಿ ಬರ್ತಿರುತ್ತೆ. ಒಂದು ಎರಡು ನಿಮಿಷ ಹಂಗೆ ಕುದಿಸ್ಕೊಂಡು ಆಮೇಲೆ ಇದಕ್ಕೆ ಮುಚ್ಚಳ ಹಾಕ್ಕೊಂಬಿಡಬೇಕು. ಮುಚ್ಚಳ ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಫಿಶ್ಶು ಸಾರು ರೆಡಿಯಾಗುತ್ತೆ. ನಿಜ ಹಳ್ಳಿ ಕಡೆ ಅಂತ ಇದೇ ಥರ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಫಿಶ್ ಸಾಂಬಾರನ್ನ ಟ್ರೈ ಮಾಡಿ ಹೇಗಿರುತ್ತೆ ಅಂತ ನನಗೂ ಕಮೆಂಟ್ ಮಾಡಿ. ಈಗ ಮುಚ್ಚಳ ಹಾಕ್ಕೊಂಬಿಡೋಣ, ಒಂದು ಹತ್ತು ನಿಮಿಷ ಕುದಿಸ್ಕೊತೀನಿ. ಸ್ಟವ್ ಆಫ್ ಮಾಡಿದ ತಕ್ಷಣ ಮುಚ್ಚಳ ತೆಗಿಯೋಕ್ಕೆ ಹೋಗಬೇಡಿ, ಹಾಗೆ ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ತೆಗೆದು ನೋಡ್ತಿದ್ದೀನಿ. ಪರ್ಫೆಕ್ಟಾಗಿ ರೆಡಿಯಾಗಿದೆ ಮೀನು ಸಾರು ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಹಾಗೂ ಇತ್ತು. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ನಾನಿವತ್ತು ಫಿಶ್ ಸಾರು ಜೊತೆಗೆ ನಾನು ಇವತ್ತು ಫಿಶ್ ಕಬಾಬು ಹಾಗೆ ಚಿಕನ್ ಸಾರು ಸಹ ಮಾಡಿದ್ದೆ. ಈ ರೆಸಿಪೀಸ್ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ನಿಮಗೆ ಈ ರೆಸಿಪೀಸ್ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ನಿಮ್ಗೆ ಯಾವುದೇ ರೆಸಿಪಿ ಬೇಕು ಅಂತ ನನಗೆ ಕಮೆಂಟ್ ಮಾಡಿ.